ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ದುಷ್ಟ ಸಂಹಾರ ದುರಿತ ನಿವಾರಣ ಶಿಷ್ಟ ಪರಿಪಾಲಕ ಕಷ್ಟ ನಿವಾರಣ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ವಜ್ರಮುಕುಟಧರ ವರಾಹಮೂರ್ತಿ ಗೋಪಿಜನಲೋಲ ಗೋವರ್ಧನೋದ್ಧಾರ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ದಶರಥನಂದನ ದಶಮುಖಮರ್ದನ ಪಕ್ಷಿವಾಹನ ಪಾಂಡವ ಪ್ರಿಯ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಮತ್ಸ್ಯಕೂರ್ಮ ಮಧುಸೂದನ ಹರಿ ವರಾಹ ನೃಸಿಂಹ ವಾಮನ ಭೃಗುರಾಮ
ಗೋವಿಂದ. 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಬಲರಾಮಾನುಜ ಬೌದ್ಧ ಕಲ್ಕಿಧರ ವೇಣುಗಾನ ಪ್ರಿಯ ವೆಂಕಟರಮಣ
ಗೋವಿಂದ. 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಸೀತಾನಾಯಕ ಶ್ರಿತ ಪರಿಪಾಲಕ ದರಿದ್ರ ಜನಪೋಷ ಧರ್ಮ ಸಂಸ್ಥಾಪಕ
ಗೋವಿಂದ. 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಗೋವಿಂದ ಬೇಡ್ಕೊಂಡ್ವಾಡ ಗೋವಿಂದ. ಎಲ್ರಿಗೂ ನಮಸ್ಕಾರ.
మాట్లాడకూడదు.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ಸೇವೆಗೆ, ಗರುಡ ಸೇವೆಗೆ ಇಲ್ಲಿಂದ ಪ್ರತಿ ವರ್ಷವೂ ಗರುಡ ಸೇವೆ ಮತ್ತು ಬ್ರಹ್ಮೋತ್ಸವಕ್ಕೆ ಇಲ್ಲಿ ವಡ್ಡಹಳ್ಳಿ ಮಾರ್ಕೆಟಿಂದ ಸ್ಟಾರ್ಟ್ ಮಾಡಿದ್ದು. ಅದೇ ರೀತಿ ಇವತ್ತು ವರ್ಷ ವರ್ಷನೂ ಇಲ್ಲಿಂದ ಟೊಮಾಟೊ ಮತ್ತು ತರಕಾರಿಯನ್ನು ಕಳಿಸ್ತಾ ಇದ್ದೀವಿ. ಇವಾಗ ನಮ್ಮ ಮಾರ್ಕೆಟಿಂದ ಸುಮಾರು 5 ಟನ್ನು ಟೊಮಾಟೋನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ತರಕಾರಿಯನ್ನು ಕೂಡ 20 ಟನ್ನನ್ನು ಕಳಿಸ್ತಾ ಇದ್ದಾರೆ ನಮ್ಮ ಡಿಸ್ಟಿಕ್ಕು, ನಮ್ಮ ಇದರಲ್ಲಿಂದ. ಅದೇ ರೀತಿಯಲ್ಲಿ ಸುಮಾರು 5 ಲಕ್ಷ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳಿಗೆ ಅನ್ನದಾನವನ್ನು ಎಷ್ಟು ಎಲ್ಲಿಂದ ತರಕಾರಿ, ಎಲ್ಲಿಂದ ಟೊಮೊಟೊ ಎಲ್ಲಿಂದ ಹೋಗಿದೆ ಅನ್ನೋ ಅಲ್ಲಿ ಭಕ್ತಾದಿಗಳಿಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಲ್ಲಿ ಪ್ರತಿ ವರ್ಷನೂ ಇಲ್ಲಿಂದ ಟೊಮೊಟೊ ಕಳಿಸ್ತಾ ಇದ್ದೀವಿ. ಅದು ಎಷ್ಟೇ ರೇಟ್ ಇದ್ರೂ, ಅದು ಯಾವುದೇ ಇವತ್ತು 1200 ರೂಪಾಯಿ ರೇಟ್ ಇದೆ, ಆದ್ರೂ ಇವತ್ತು ಲೋಡು ಮಾಡಿದ್ದೀವಿ. ಟೊಮೊಟೊ ಮಿಕ್ಕಿದೆ, ಅವ್ರು ಕಳಿಸಿರೋ ಬಾಕ್ಸ್ಗಿನ ಮಿಕ್ಕಿದೆ, ಅಷ್ಟು ಟೊಮೊಟೊ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅಲ್ಲದಿದ್ರೆ ಸೆಂಟ್ರಲ್ ತಿರ್ಗಾ ಕಾರ್ಯಕ್ರಮ ಬರುತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿ, ಆ ಕಾರ್ಯಕ್ರಮ ಕೂಡ ಕಳಿಸ್ತೀವಿ. ಆ ಕಾರ್ಯಕ್ರಮಗಳೆಲ್ಲ, ಎಲ್ಲ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಬಂದು ಅಲ್ಲಿ ಪ್ರಸಾದ ವಿನಿಯೋಗ ಮಾಡಬೇಕು, ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇಲ್ಲಿಂದ ಎಲ್ಲರೂ ಕಳಿಸೋದು. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಪಲಮನೇರು ಅವರ ಮುಖಾಂತರದಲ್ಲಿ ನಾವು 15 ವರ್ಷಕ್ಕೆ ಮುಂಚೆನೆ, 15 ವರ್ಷ ಮುಂಚೆಯಿಂದ ಕಳಿಸ್ತಾ ಇರೋದು, ಕಂಟಿನ್ಯೂ ಆಗಿ ವರ್ಷ ವರ್ಷನೂ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಮಂಡಿ ಮಾಲೀಕರು, ನಮ್ಮ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು, ನಮ್ಮ ಕಾರ್ಮಿಕರು ಎಲ್ಲರ ಸಹಾಯದಿಂದ ಇವತ್ತು ವರ್ಷ ವರ್ಷನೂ ಬ್ರಹ್ಮೋತ್ಸವಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಗಳಿಗೆ, ದೇವರ ಕಾರ್ಯಕ್ರಮ, ಯಾವ ದೇವರ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಆದ್ರೂ ಇಲ್ಲಿಂದ ಕಳಿಸ್ತದು. ಅದೇ ರೀತಿ ಕಾಣಿಪಾಕಂ ಕೂಡ ಮೊನ್ನೆ ಬ್ರಹ್ಮೋತ್ಸವಕ್ಕೆ ತರಕಾರಿ ಒಂದು ಲೋಡ್ ಕಳಿಸಿದ್ದೀವಿ, ಮತ್ತು ಧರ್ಮಸ್ಥಳಕ್ಕೆ ಕಳಿಸಿದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸಿದ್ದೀವಿ. ಯಾವುದೇ ದೇವಸ್ಥಾನಕ್ಕೆ ಕಳೆದ್ರೂ ನಾವು ಇಲ್ಲಿಂದ ತರಕಾರಿ ಕಳ್ಸೋಕ್ಕೆ ರೆಡಿ ಆಗಿದ್ದೀವಿ. ಯಾಕಂದ್ರೆ ಎಲ್ಲ ಕಡೆನೂ ಭಕ್ತಾದಿಗಳು ಬರ್ತಾರೆ. ಆ ಭಕ್ತಾದಿಗಳನ್ನ ನಾವು ಅನ್ನ ಯೋಗ ಮಾಡಿಸೋದು ನಮ್ಗೊಂದು ಪ್ರಾರ್ಥನೆ ಅಂತ, ನಮ್ಗೆ ಆ ದೇವರ ಆಶೀರ್ವಾದ ಇರೋಂತೇಳಿ ನಮ್ಮ ಮಾರ್ಕೆಟಿಂದ ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ. ಅದೇ ರೀತಿ 15 ವರ್ಷಗಳಿಂದ ನಾವು ಫಸ್ಟೇ ಹೇಳಿದ್ದೀನಿ, ನಾವು ಮರದ ಕೆಳಗಡೆ ಇದ್ದಿದ್ದು. ಆ ಟೈಮಲ್ಲಿ ರವೀಂದ್ರ ರೆಡ್ಡಿ, ಪಲ್ಮನೆ ರವೀಂದ್ರ ರೆಡ್ಡಿ ಅವ್ರು ಬಂದು ಈಗ ಟೊಮಾಟೊ ಕೇಳಿದಾಕೆ ನಾವು ಅಲ್ಲಿಂದ ಇದ್ದ ಇವತ್ತು ನಮ್ಮ ಮಾರ್ಕೆಟ್ ಟೋಟಲ್ ಭಾರತ ದೇಶದಲ್ಲೇ ಗೊತ್ತಾಗ್ತದೆ. ಒಡ್ಡಳ್ಳಿ ಮಾರ್ಕೆಟ್ ಅಂದ್ರೆ ಏನು, ಒಡ್ಡಳ್ಳಿ ಮಾರ್ಕೆಟಲ್ಲಿ ರೇಟ್ ಹೋಗೋದಾಗ್ಲಿ, ಯಾವುದೇ ಒಂದು ಕ್ವಾಲಿಟಿ ಆಗಲಿ, ನಮ್ಮ ರೈತರಿಂದ ಸಹಾಯದಿಂದ ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ರೈತರಿಗೋಸ್ಕರ ಈ ಮಾರ್ಕೆಟ್ ಇರೋದು, ರೈತರಿಂದ ನಮ್ಗೆ ಈ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೋಸ್ಕರ ಇವತ್ತು ನಮ್ಮ ಮಾರ್ಕೆಟಲ್ಲಿ ರೈತರು ಕೂಡ ಇವತ್ತು ನಿನ್ನೆ ಒಂದು ಮೆಸೇಜ್ ಮಾಡಿರೋ ರೈತರು ರಾಮಚಂದ್ರಪ್ಪ ಅಂತ 5116 ರೂಪಾಯಿ ಕಳಿಸಿದ್ದಾರೆ ನಮಗೆ. ಯಾಕಂದ್ರೆ ಟೊಮಾಟೊ ಕಳಿಸಿ ನಮ್ಮ ಹೆಸರಲ್ಲಿ ಅಂತ. ಅವ್ರಿಗೆ ಆ ದೇವರ ಆಶೀರ್ವಾದ ಅವ್ರು ಕೊಳ್ಳಿ. ಅದೇ ರೀತಿ ರೈತರು ಕೂಡ ಒಂದು, ಎರಡು, ಮೂರು ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿ ಆ ದೇವ್ರಿಗೆ ಹೋಗ್ಬೇಕು, ಅನ್ನದಾನಕ್ಕೆ ಹೋಗ್ಬೇಕು ಅಂತೇಳಿ ರೈತರು ಕಳಿಸಿದ್ದಾರೆ, ವ್ಯಾಪಾರಸ್ಥರು ಕಳಿಸಿದ್ದಾರೆ, ಕಾರ್ಮಿಕರು ಕಳಿಸಿದ್ದಾರೆ. ಎಲ್ಲ ಬಂದು ನನ್ನ ತಾಲೂಕಿನ ಎಲ್ಲ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ತಿರೋದನ್ನು ರೈತರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಒಂಥರ ಹಬ್ಬ ತರ ಇರುತ್ತೆ. ಇವತ್ತು ಲೋಡ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಹಬ್ಬ ತರ ಇರುತ್ತೆ. ಟೊಮಾಟೊ ಮಾರ್ಕೆಟ್ ಅಲ್ಲಿ ತಿರುಮಲ ದೇವಸ್ಥಾನಕ್ಕೆ ಲೋಡ್ ಆಗುತ್ತೆ ಅಂದ್ರೆ ಹಬ್ಬ ತರ ಇರುತ್ತೆ ಅಂತೇಳಿ ಎಲ್ಲಾ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ತಿರೋ ರೈತರು ಬಂದಿದ್ದಾರೆ. ಯಾಕೆ ನೋಡ್ಬೇಕು ಯಾವ ತರ ಲೋಡ್ ಆಗುತ್ತೆ ಅಂದ್ರೆ ಬರೇ ಒಂದು 5 ನಿಮಿಷದಲ್ಲಿ ಲೋಡ್ ಆಗೋಯ್ತು. ಆ ತರ ಭಕ್ತಿಯಿಂದ ಲೋಡ್ ಮಾಡ್ತಾರೆ ಇಲ್ಲಿ. ಒಳ್ಳೆಯ ಕೆಲಸ ಆಗುತ್ತೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಲೆ ಆಗಬೇಕು, ಒಳ್ಳೆ ಒಳ್ಳೆ ರೇಟ್ ಸಿಕ್ಕಬೇಕು ರೈತರಿಗೆ. ಅದಕ್ಕೋಸ್ಕರ ಇವತ್ತು 1000 ರೂಪಾಯಿ ಇದ್ದಿದ್ದು 1200, 300, 400, 500 ಹೋಗ್ತದೆ. 2000 ಕೂಡ ಹೋಗ್ಲಿ, ರೈತರಿಗೆ ಆ ರೇಟ್ ಬರಲಿ. ಯಾಕಂದ್ರೆ ನಮ್ದು ಒಂದು ಇವಾಗ ಒಂದು ಪ್ರಾಬ್ಲಮ್ ಆಯಿತು. ನಮ್ಮ ರೈತರಿಗೆ ಟೊಮೊಟೊ ಇಲ್ಲ ಇವಾಗ. ನಮ್ಮ ರೈತರಿಗೆ ಟೊಮೊಟೊ ಇಲ್ಲ. ಯಾಕಂದ್ರೆ ವೈರ್ಲೆಸ್ಸು ಅದು ಇದು ಅಂತ ನಾಲ್ಕೈದು ರೋಗಗಳನ್ನು ಬಂದು ಇವತ್ತು ಟೊಮೊಟೊ ನಮ್ಮ ತಾಲೂಕಲ್ಲಿ ಟೊಮೊಟೊ ಕಡಿಮೆ ಇದೆ. ಇವಾಗ ಎಲ್ಲರೂ ಹಾಕ್ತಾ ಇದ್ದಾರೆ. ಅದು ಒಳ್ಳೆಯ ಒಂದು ಬೆಲೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ ರೈತರಿಗೆ ಒಳ್ಳೆ. ಯಾಕಂದ್ರೆ 3-4 ವರ್ಷದಿಂದ ಪ್ರಾಬ್ಲಮ್ ಆಗಿದೆ. ಇವಾಗ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ, ಎಲ್ಲರೂ ಚೆನ್ನಾಗಿರಲಿ, ಮಳೆ ಚೆನ್ನಾಗಿ ಬೀಳಲಿ ಅಂತೇಳಿ ಈ ನಾಲ್ಕು ಮಾತು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾರ್ಕೆಟಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರಾದ ವೆಂಕಟರಮಣ್ಣವರು, ನಮ್ಮ SL ಸೀನಣ್ಣವರು, PT ಅವರು ರಾಜಣ್ಣವರು ಮತ್ತು KSP Prabhakar ಮತ್ತು ಎಲ್ಲ ಮಂಡಿ ಮಾಲೀಕರು ಸಹಾಯದಿಂದ ಇವತ್ತು ಲೋಡ್ ಆಗ್ತಾ ಇದೆ. ಈ ಲೋಡಿಗೆ ಎಲ್ಲರೂ ನೀವು ಸಹಕರಿಸಿದಾಗ ಎಲ್ರಿಗೂ ನಮಸ್ಕರಿಸ್ತಾ, ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ದೇವರಿಗೆ ಒಂದು ಅನ್ನದಾನಕ್ಕೆ ನಾವು ಮಾಡೋಣ. ಎಲ್ಲರೂ ಯಾವುದೇ ಒಂದಕ್ಕೆ ನಮ್ಮ ಮಂಡಿ ಮಾಲೀಕರಾಗಲಿ, ರೈತರಾಗಲಿ, ಯಾವುದಕ್ಕೆ ಈ ಥರ ಲೋಡ್ ಅಂತ ನಿನ್ನೆ ಹೇಳ್ದೆ ರವೀಂದ್ರ ರೆಡ್ಡಿ ಒಂದು ದಿವಸ 2 ದಿವಸ ಮುಂಚೆ ಹೇಳ್ತಾರೆ ಗಾಡಿ ಅಂತ. ಇವತ್ತು ಬೇರೆ ಕಡೆಯವರು ಕೂಡ ಕೊಡೋಗಿದ್ದಾರೆ. ಅದೇ ಪ್ರತಿ ವರ್ಷ ನಮ್ಮ ಒಡ್ಡಳ್ಳಿ ಮಾರ್ಕೆಟಲ್ಲಿ ಕೊಡ್ತಾ ಇದ್ದ ವರ್ಷ ಇಲ್ಲಿಂದನೇ ಅವರು ಇದು ಮಾಡಿದ್ದಾರೆ.
ಇವತ್ತು ನಮ್ಮ ವಡ್ಡಹಳ್ಳಿ ಮಾರ್ಕೆಟ್ ಅಂದ್ರೆ ತಿರುಮಲದಲ್ಲಿ ಕೂಡ ಒಂದು ಹೆಸರಾಗಿದೆ. ಯಾಕಂದ್ರೆ 15 ವರ್ಷದಿಂದ ನಾವು ಕಂಟಿನ್ಯೂ ಕಳಿಸ್ತಾರೆ, 2,000 ಆದ್ರೂ ಕಳಿಸ್ತಾರೆ. ಕೇಳಿದ ತಕ್ಷಣ ಒಂದು ಬ್ರಹ್ಮೋತ್ಸವ ಆಗಲಿ, ಯಾವ ದೇವರ ಕಾರ್ಯಕ್ರಮ ಯಾವುದನ್ನೇ ಆಗಲಿ ಇಲ್ಲಿಂದ ಕಳಿಸ್ತಾರೆ ಅಂತೇಳಿ ಗೊತ್ತು. ಅದಕ್ಕೆ ರವೀಂದ್ರ ರೆಡ್ಡಿಗೆ ಅವರಿಗೆ ನಾವೆಲ್ಲರೂ ನಮ್ಮ ಮಾರ್ಕೆಟ್ ರೈತ ಬಾಂಧವರು ಎಲ್ಲರಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಸರ್ವಿಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ, ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಒಂದು ಖುಷಿ ಆಗುತ್ತೆ. ನಮ್ಮ ತರಕಾರಿ ಒಂದು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇದ್ದಾರೆ ಅಂದ್ರೆ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ. ಅದಕ್ಕೋಸ್ಕರ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ತಾಲೂಕಲ್ಲ, ನಮ್ಮ ಭಾರತ ದೇಶ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ತರಕಾರಿ ಕೆಲಸವನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲಾ ದೇವಸ್ಥಾನಕ್ಕೆ ಕಳಿಸ್ತೀವಿ. ಯಾವುದೇ ದೇವಸ್ಥಾನಕ್ಕೆ ನಮ್ಮ ಪೂಜೆ ಕಾರ್ಯಕ್ರಮ ನಮಗೆ ಗಮನಕ್ಕೆ ತಂದ್ರೆ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿ ನಾವು ತರಕಾರಿ ಕಳಿಸ್ತೀವಿ ಅಂತೇಳಿ ಈ ನಾಲ್ಕು ಮಾತಾಡೋಕ್ಕೆ ಅವಕಾಶ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.